ಗಣೇಶ ಶ್ರೀ ಗಣೇಶ ಭಜನಾ ಮಂದಿರದ ಉಪ್ಪೇಟಿಯ ನೂತನ ರಾಜಗೋಪುರ ಹಾಗೂ ದುರ್ಗಾ ಗಣೇಶ ಸಭಾಭವನ ಲೋಕಾರ್ಪಣೆಯ ಕಾರ್ಯಕ್ರಮ ಇದೇ ಬರುವ ಆರು ಏಳು ಎಂಟನೇ ತಾರೀಕಿಗೆ ನಡೀಲಿಕ್ಕಿದೆ ಈ ಸಂದರ್ಭದಲ್ಲಿ ಅಥರ್ವಶೇಷ ಗಣಯಾಗ ಮತ್ತು ಮಹಾಚಂಡಿಕಾಗ ಈ ಕ್ಷೇತ್ರದ ಸನ್ನಿಧಾನದಲ್ಲಿ ನಡೀಲಿಕ್ಕಿರ್ತಕ್ಕಂಥದ್ದು ಪೂಜಾ ಕಾಮಂದ್ರ ಆಶೀರ್ವಾದದೊಂದಿಗೆ ಮಾನಿಲದ ಯತಿವರಿಯರ ಆಶೀರ್ವಾದದೊಂದಿಗೆ ಈ ಜೀರ್ಣೋದ್ಧಾರ ಕಾರ್ಯ ಮತ್ತು ಪೂಜಾ ವಿಧ ವಿಧಾನಗಳು ನಡೀಲಿಕ್ಕಿರ್ತಕ್ಕಂಥದ್ದು ಈ ಕಾರ್ಯಕ್ರಮದ ದೃಷ್ಟಿಯನ್ನಿಟ್ಟುಕೊಂಡು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ನಾನು ಈ ಸಮಿತಿಯ ಪರವಾಗಿ ಹೃತ್ಪೂರಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಇವತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ದೇವಸ್ಥಾನಗಳಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಹಿಂದೂ ಸಮಾಜ ಕೊಡ್ತದೋ ಅಷ್ಟೇ ರೀತಿಯಾಗಿರ್ತಕ್ಕಂಥ ಪ್ರಾಮುಖ್ಯತೆಯನ್ನು ಭಜನಾ ಮಂದಿರಗಳಿಗೆ ಕೊಟ್ಟುಕೊಂಡು ಬಂದಿರತಕ್ಕಂಥ ಜಿಲ್ಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆಯು ಅತ್ಯಂತ ಅಗ್ರಪಂಥಿಯಲ್ಲಿ ಇರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಅನೇಕ ಭಜನಾ ಮಂದಿರಗಳಲ್ಲಿ ಅಲ್ಲಿ ಆರಾಧನೆ ಮಾಡತಕ್ಕಂಥ ದೇವರ ಸನ್ನಿಧಾನದ ಪ್ರಾಮುಖ್ಯತೆ ಮತ್ತು ವೈಶಿಷ್ಟ್ಯತೆಯನ್ನು ಅನೇಕ ಭಜನಾ ಮಂದಿರಗಳಲ್ಲಿ ನಾವು ನೋಡಿದ್ದೇವೆ ತಿಳಿದಿದ್ದೇವೆ ಪ್ರಾಯಶಃ ಅಂತಹ ಸಾಲಿನಲ್ಲಿ ಶ್ರೀ ಗಣೇಶ ಭಜನಾ ಮಂದಿರವು ಒಂದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನೇಕ ಜನ ಈ ಪರಿಸರದ ಭಕ್ತರು ಈ ಭಜನಾ ಮಂದಿರಕ್ಕೆ ಹರಕೆಯನ್ನು ಹೊತ್ತುಕೊಂಡು ಹರಕೆ ತೀರಿಸಿ ಅವರ ಇಷ್ಟಾರ್ಥವನ್ನು ಸಿದ್ಧಿಸಿಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ ಕೇಳಿದ್ದೇವೆ ಬಹುಶಃ ಅಂತಹ ಒಂದು ಶ್ರೇಷ್ಠ ಸಾನ್ನಿಧ್ಯವನ್ನು ಹೊಂದಿರತಕ್ಕಂಥ ಭಜನಾ ಮಂದಿರ ಶ್ರೀ ಗಣೇಶ ಭಜನಾ ಮಂದಿರ ಕುಪ್ಪೇಟಿಯ ಭಜನಾ ಮಂದಿರ ಅಂತ ಹೇಳುವಂತದನ್ನು ಈ ಸಂದರ್ಭದಲ್ಲಿ ಉಲ್ಲೇಖಿಸ್ತಾ ಪ್ರಾಯಶಃ ಇದು ಅನೇಕ ವರ್ಷದ ಹಿಂದೆ ಈ ಭಜನಾ ಮಂದಿರ ಪ್ರಾರಂಭ ಆಗಿ ಹಿಂದೂ ಸಮಾಜದ ಎಲ್ಲ ಧರ್ಮೀಯ ಬಂಧುಗಳು ಈ ಭಜನಾ ಮಂದಿರದಲ್ಲಿ ಪೂಜೆ ಪುರಸ್ಕಾರಗಳನ್ನು ನೆರವೇರಿಸತಕ್ಕಂಥ ಪರಿಪಾಠ ಹೊಂದಿರತಕ್ಕಂಥ ಭಜನಾ ಮಂದಿರ ನಮ್ಮ ಶ್ರೀ ಗಣೇಶ ಭಜನಾ ಮಂದಿರ ಇಲ್ಲಿಯ ಎಲ್ಲ ಭಜನಾರ್ಥಿಗಳು ಇಲ್ಲಿಯ ಸಮಿತಿಯವರು ಸೇರಿಕೊಂಡು ಒಂದು ಸುಂದರವಾಗಿರ್ತಕ್ಕಂಥ ಸಭಾಭವನ ನಿರ್ಮಾಣ ಆಗಬೇಕು ಒಂದು ರಾಜಗೋಪುರ ನಿರ್ಮಾಣ ಆಗಬೇಕೆನ್ನುವಂತ ಕನಸನ್ನು ಹೊತ್ತುಕೊಂಡು ಎಲ್ಲ ಭಕ್ತರ ಮನೆ ಮನೆಗಳಿಗೆ ಸಂಪರ್ಕ ಮಾಡಿ ದಾನಿಗಳ ಸಂಪರ್ಕವನ್ನು ಮಾಡಿ ಒಂದು ಸುಂದರವಾಗಿರ್ತಕ್ಕಂಥ ಭಜನಾ ಮಂದಿರ ರಾಜಗೋಪುರ ಮತ್ತು ಸಭಾಭವನವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅವರ ಬಹಳ ವರ್ಷದ ಅಪೇಕ್ಷೆ ಇತ್ತು ಈ ರಾಜಗೋಪುರ ಮತ್ತು ಸಭಾಭವನ ಇಡೀ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ ದಕ್ಷಿಣ ಭಾರತದಲ್ಲಿ ಹೆಸರನ್ನು ಪಡೆದಿರತಕ್ಕಂಥ ಮೈಸೂರು ಮಹಾರಾಜರ ಕೈಯಲ್ಲಿ ಇದು ಉದ್ಘಾಟನೆ ಆಗಬೇಕೆನ್ನುವಂತ ಅಪೇಕ್ಷೆ ಇಲ್ಲಿ ಎಲ್ಲ ಭಕ್ತರ ಎಲ್ಲ ಭಜನಾ ಮಂಡಳಿಯ ಸದಸ್ಯರ ಅಪೇಕ್ಷೆ ಆಗಿತ್ತು ಆ ಕಾರಣಕ್ಕೋಸ್ಕರ ಕಳೆದ ಒಂದು ವರ್ಷ ಎರಡು ವರ್ಷದ ಹಿಂದಿನಿಂದಲೂ ಅವರ ಬರುವಿಕೆಗೋಸ್ಕರ ಶಬರಿಕಾದ ರೀತಿಯಲ್ಲಿ ಶ್ರೀ ಗಣೇಶೋತ್ಸವ ಭಜನಾ ಮಂದಿರದ ಕಾರ್ಯಕರ್ತರು ಕಾಯ್ತಾ ಇದ್ರು ಪ್ರಶ ಮಹಾರಾಜರನ್ನು ಸಂಪರ್ಕ ಮಾಡಿದಾಗ ಬಹಳ ಸಂತೋಷದಿಂದ ಈ ಭಜನಾ ಮಂದಿರವನ್ನು ಉದ್ಘಾಟನೆ ಮಾಡಲಿಕ್ಕೆ ಕುಪ್ಪೇಟಿಯ ಈ ಭಜನಾ ಮಂದಿರದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕೆ ಸಂತೋಷಪೂರ್ವಕವಾಗಿ ಒಪ್ಪಿಕೊಂಡಿರುವುದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಪ್ರಯಶಃ ಇದನ್ನ ಇದರ ಈ ಒಂದು ಕಾರ್ಯಕ್ರಮ ಎಂಟನೇ ತಾರೀಕಿಗೆ ಆರನೇ ತಾರೀಕಿಗೆ ಪ್ರಾರಂಭಗೊಳ್ಳಲಿಕ್ಕಿದೆ ಆರನೇ ತಾರೀಕಿಗೆ ವೈಭವಿತವಾಗಿರ್ತಕ್ಕಂಥ ಹೊರೆ ಕಾಣಿಕೆ ಶೋಭಾಯಾತ್ರೆ ನಡೀಲಿಕ್ಕಿದೆ ಆರನೇ ತಾರೀಕಿನ ಅವತ್ತು ಧಾರ್ಮಿಕ ಕಾರ್ಯಕ್ರಮಗಳು ಸಹ ಅವತ್ತು ನೆರವೇರ್ಲಿಕ್ಕಿದೆ ಅವತ್ತಿನ ಧಾರ್ಮಿಕ ಕಾರ್ಯಕ್ರಮವನ್ನು ಫ್ರಂಪೂಜ್ಯ ಪೂಜ್ಯ ಮೋಹನ್ದಾಸ ಸ್ವಾಮೀಜಿಯವರ ಆಶೀರ್ವಚನದ ಮೂಲಕ ದೀಪ ಪ್ರಜ್ವಲನೆಯನ್ನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರಿ ಜಿಲ್ಲೆಯ ಸಂಸತ್ ಸದಸ್ಯರು ನೆರವೇರಿಸಲಿಕ್ಕಿದ್ದಾರೆ ಅವತ್ತು ರವೀಶ್ ಅವರು ಈ ಕಾರ್ಯಕ್ರಮದ ಉಪನ್ಯಾಸವನ್ನು ಧಾರ್ಮಿಕ ಉಪನ್ಯಾಸವನ್ನು ಸಹ ನಡುವೆ ನೆರವೇರಿಸಲಿಕ್ಕಿದ್ದಾರೆ ಶರತ್ ಕೃಷ್ಣ ಪಡ್ವಟ್ನಾಯರು ಪ್ರತಾಪ್ ಸಿಂಹ ನಾಯಕರು ಮಂಜುನಾಥ್ ಭಂಡಾರಿ ಅವರು ಹರೀಶ್ ಕುಮಾರ್ ಅವರು ಹೀಗೆ ಅನೇಕ ಜನಪ್ರತಿನಿಧಿಗಳು ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಎರಡನೇ ದಿವಸ ಏಳನೇ ತಾರೀಕಿಗೆ ಏಳನೇ ತಾರೀಕಿಗೆ ನಮ್ಮ ಜಿಲ್ಲೆ ಮತ್ತು ಕುಪ್ಪೆಟ್ಟಿಯ ಭಜನಾ ಮಂದಿರದ ಬಹು ವರ್ಷದ ನಿರೀಕ್ಷೆ ಆಗಿರ್ತಕ್ಕಂಥ ಮೈಸೂರಿನ ಮಹಾರಾಜರ ಆಗಮನ ಏಳನೇ ತಾರೀಕಿಗೆ ನಡೀಲಿಕ್ಕಿದೆ ಏಳನೇ ತಾರೀಕಿಗೆ ಸಂಜೆ ಆರು ಗಂಟೆಗೆ ಸುಮಾರು ಆರು ಗಂಟೆ ಹೊತ್ತಿಗೆ ಕಲ್ಲೇರಿಯಿಂದ ವೈಭವೀತವಾಗಿರ್ತಕ್ಕಂಥ ಶೋಭಾಯಾತ್ರೆಯೊಂದಿಗೆ ಮಹಾರಾಜರನ್ನು ಸ್ವಾಗತ ಮಾಡಿ ಭಜನಾ ಮಂದಿರಕ್ಕೆ ಕರೆತರಲಿಕ್ಕಿದ್ದೇವೆ ಇಲ್ಲಿ ಉದ್ಘಾಟನೆ ಕಾರ್ಯ ಆದ ನಂತರ ಪಕ್ಕದ ಮೈದಾನದಲ್ಲಿ ಸಭಾ ಕಾರ್ಯಕ್ರಮ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ ಅದರಲ್ಲಿ ದೀಪ ಪ್ರಜ್ವಲನೆಯನ್ನು ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯವರವರು ನೆರವೇರಿಸಲಿಕ್ಕಿದ್ದಾರೆ ಸಭಾಧ್ಯಕ್ಷತೆಯನ್ನು ನಮ್ಮ ತಾಲೂಕು ಮಾತ್ರ ಅಲ್ಲ ಇಡೀ ಜಿಲ್ಲೆಯಲ್ಲಿ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸ ಮಾಡತಕ್ಕಂತ ನಮ್ಮದೇ ತಾಲೂಕಿನ ಗುರುವಂಕೆರೆಯ ಬರೋಡಾದಲ್ಲಿ ಉದ್ಯಮವನ್ನು ನಡೆಸುತ್ತಾ ಇರತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶಶಿಧರ್ ಶೆಟ್ಟಿ ಬರೋಡ ಅವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ ಅವತ್ತಿನ ಕಾರ್ಯಕ್ರಮದಲ್ಲಿ ಪ್ರಧಾನ ಧಾರ್ಮಿಕ ಭಾಷಣವನ್ನು ವಿವೇಕಾನಂದ ವಿದ್ಯಾಸಂಸ್ಥೆಯ ಸಂಚಾಲಕರಾಗಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಹಿಂದೂ ಸಮಾಜಕ್ಕೆ ಶಕ್ತಿಯಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರು ನೆರವೇರಿಸಲಿಕ್ಕಿದ್ದಾರೆ ಅವತ್ತು ಉದ್ಯಮಿಗಳಾಗಿರ್ತಕ್ಕಂಥ ಕನ್ಯಾನ ಶೆಟ್ಟಿ ಅವರು ಮಾಜಿ ಸಚಿವರಾಗಿರ್ತಕ್ಕಂಥ ಪ್ರಮೋದ್ ಮಜೂರಾಜ್ ಅವರು ಮೋಹನ್ ಕುಮಾರ್ ಅವರು ಹೀಗೆ ಅನೇಕ ಜನ ಗಣ್ಯರು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಅವತ್ತು ಭಾಗವಹಿಸಲಿ ಇರತಕ್ಕಂಥದ್ದು ಎಂಟನೇ ತಾರೀಕಿಗೆ ಸಂಜೆ ಎಂಟನೇ ತಾರೀಕಿಗೆ ಸಂಜೆ ಮತ್ತೆ ಆರು ಗಂಟೆಗೆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ ಅವತ್ತಿನ ದೀಪ ಪ್ರಜ್ವಲನೆಯನ್ನು ಇದೇ ಉರುವಾಲ ಗ್ರಾಮದ ತನ್ನೋಜಿ ಮಹಾಲಿಂಗೇಶ್ವರ ದೇವಸ್ಥಾನದ ಅಲೆಜ್ಜಿಯ ಅಧ್ಯಕ್ಷರು ಉದ್ಯಮಿಗಳು ಕೊಡುಗೆ ದಾನಿಗಳು ಸಾಮಾಜಿಕ ಬದ್ಧತೆಯಲ್ಲಿ ಕೆಲಸ ಮಾಡತಕ್ಕಂಥ ಸೋದರ ಸಮಾನರಾಗಿರ್ತಕ್ಕಂಥ ಶ್ರೀಯುತ ಅತುಲ್ ಕೆನ್ ರವರು ಅವತ್ತಿನ ದೀಪ ಪ್ರಜ್ವಲನ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಿದ್ದಾರೆ ಅವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈ ಭಜನಾ ಮಂಡಳಿಯ ರಾಜಗೋಪುರ ದುರ್ಗಾ ಗಣೇಶೋತ್ಸವ ಸಭಾಭವನದ ಲೋಕಾರ್ಪಣಾ ಸಮಿತಿಯ ಕಾರ್ಯಾಧ್ಯಕ್ಷರು ಉದ್ಯಮಿಗಳು ಅದೇ ರೀತಿ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸವನ್ನು ಇರ್ತಕ್ಕಂಥ ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀ ಕಿರಣ್ ಚಂದ್ರ ಪುಷ್ಪಗಿರಿ ಅವರು ಅವತ್ತಿನ ಅಧ್ಯಕ್ಷತೆಯನ್ನು ವಹಿಸ್ಲಿಕ್ಕಿದ್ದಾರೆ ಅವತ್ತಿನ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನಮ್ಮೆಲ್ಲರ ಮಾರ್ಗದರ್ಶಕರು ಗುರು ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂಥ ಕೇಶವ್ ಬಂಗೇರ್ ಅವರು ಅವತ್ತಿನ ಧಾರ್ಮಿಕ ಉಪನ್ಯಾಸವನ್ನು ನಡ ನೆರವೇರಿಸಲಿಕ್ಕಿದ್ದಾರೆ ಅವತ್ತು ನಳಿನ್ ಕುಮಾರ್ ಕಟೀಲ್ರು ಕಿಶೋರ್ ಕುಮಾರ್ ಅವರು ಸತೀಶ್ ಪಟ್ಲಾ ಈ ರೀತಿ ಅನೇಕ ಜನ ಕಾರ್ಯ ಧಾರ್ಮಿಕ ಸಾಮಾಜಿಕ ಮುಖಂಡರು ಇವತ್ತಿನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇರ್ತಕ್ಕಂಥದ್ದು ಪ್ರಾಯಶಃ ಅದರ ಜೊತೆ ಜೊತೆಗೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಏಳನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳು ಅದರಲ್ಲಿ ವಿಶೇಷವಾಗಿ ಹನ್ನೆರಡು ಗಂಟೆಯಷ್ಟಿಗೆ ಪೂರ್ಣಾವತಿಗೆ ಒಳ್ಳಗೊಳ್ಳಿಕ್ಕಿರ್ತಕ್ಕಂಥ ಅಥರ್ವಶೇಷ ಗಣೆಯಾಗ ಪ್ರಾಯಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ವಿರಳವಾಗಿ ಈ ಒಂದು ಧಾರ್ಮಿಕ ಕಾರ್ಯ ನಡೆದಿರ್ತಕ್ಕಂಥದ್ದು ಪ್ರಾಯಶಃ ಇದು ನಮ್ಮೆಲ್ಲರ ಹೆಮ್ಮೆ ನಮ್ಮೆಲ್ಲರ ಭಾಗ್ಯ ನಮ್ಮೆಲ್ರಿಗೂ ಇದರಲ್ಲಿ ಭಾಗವಹಿಸುವಂತಹ ಯೋಗ ಭಾಗ್ಯ ಸಿಕ್ಕಿರತಕ್ಕಂಥದ್ದು ಅಥರ್ವ ಶಿಷ್ಯ ಗಣಯಾಗದಲ್ಲಿ ಆ ಕಾರಣಕ್ಕೋಸ್ಕರ ಉರುವಾಲ್ ಗ್ರಾಮದ ಪ್ರತಿ ಮನೆಯಿಂದ ಹನ್ನೊಂದು ದಿನಗಳ ಕಾಲ ಆಚರಣೆಯನ್ನು ಮಾಡಿ ಸಂಕಲ್ಪದೊಂದಿಗೆ ಅವತ್ತು ಗರಿಕೆಯನ್ನು ತಂದು ಅಸರ್ವ ಅಥರ್ವ ಶಿಷ್ಯ ಗಣಯಾಗದ ಆ ಪೂರ್ಣಾವತಿಯಲ್ಲಿ ಉರ್ವಾಲ ಗ್ರಾಮದ ಪ್ರತಿ ಮನೆಯಿಂದ ಆ ಗರಿಕೆ ಸಮರ್ಪಣೆ ಪೂರ್ಣಾವತಿಯ ಸಂಬಂಧ ಸಂದರ್ಭದಲ್ಲಿ ನಡೆಯಲಿಕ್ಕಿರ್ತಕ್ಕಂಥದ್ದು ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಧಾರ್ಮಿಕ ಆಚರಣೆ ಅಥರ ಶೇಷ ಈ ಒಂದು ಆ ಕಾರ್ಯಕ್ರಮದಲ್ಲಿ ನಡೆಯಲಿಕ್ಕಿರ್ತಕ್ಕಂಥದ್ದು ಅದರ ಜೊತೆಗೆ ಮರುದಿವಸ ಆರನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯಷ್ಟೊತ್ತಿಗೆ ಎಂಟನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯಷ್ಟೊತ್ತಿಗೆ ಪೂರ್ಣಾವತಿಗೊಳ್ಳಿಕ್ಕಿರ್ತಕ್ಕಂಥದ್ದು ಯಾಗ ದೇವಿ ಆರಾಧನೆಯನ್ನು ವಿ ಶ್ರೇಷ್ಠವಾಗಿರ್ತಕ್ಕಂಥ ಯಾಗಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಯಾಗ ಆ ಮಹಾಚಂಡಿಕಾ ಯಾಗ ಇಲ್ಲಿ ಸಂಪನ್ನಗೊಳ್ಳಿಕ್ಕಿರ್ತಕ್ಕಂಥದ್ದು ಆ ಯಾಗಕ್ಕೂ ಉರುವಾಲ ಗ್ರಾಮದ ಪ್ರತಿ ಮನೆಯಿಂದ ಸಂಕಲ್ಪ ಪೂರ್ವಕವಾಗಿ ಆ ಪೂರ್ಣಾವತಿಗೆ ತೆಂಗಿನಕಾಯಿಯನ್ನು ಮನೆಯಲ್ಲಿ ಹನ್ನೊಂದು ದಿನಗಳ ಕಾಲ ನಿತ್ಯ ತಾಯಿಯ ಜಪವನ್ನು ಮಾಡಿ ಅವತ್ತು ಪೂರ್ಣಾವತಿಗೆ ಪ್ರತಿ ಮನೆಯಿಂದ ತೆಂಗಿನಕಾಯಿಯನ್ನು ಪೂರ್ಣಾವತಿಗೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯ ಇದು ಎರಡೂ ಯಾಗಗಳು ಲೋಕ ಕಲ್ಯಾಣಾರ್ಥವಾಗಿ ಸಮಾಜದ ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು ದೇಶಕ್ಕೆ ಒಳ್ಳೇದು ಮಾಡಬೇಕು ವಿಶ್ವಕ್ಕೆ ಒಳ್ಳೇದು ಮಾಡಬೇಕು ಎನ್ನುವಂತ ದೃಷ್ಟಿಯನ್ನು ಇಟ್ಟುಕೊಂಡು ಮಾಡ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಯಾವ ಭಜನಾ ಮಂದಿರದಲ್ಲೂ ಇಷ್ಟು ವರ್ಷ ನಾನು ನೋಡಿದ್ದು ನಾನು ಕೇಳಿದ್ದು ಇಲ್ಲ ಅಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯವನ್ನು ಕುಪ್ಪೆಟ್ಟಿಯ ಶ್ರೀ ಗಣೇಶ ಭಜನಾ ಮಂದಿರದಲ್ಲಿ ನೆರವೇರಿಸತಕ್ಕಂಥದ್ದು ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೇನೆ ಅದರ ಜೊತೆ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ನಾವು ಅವತ್ತು ಏರ್ಪಾಡುಗೊಳಿಸಿದ್ದೇವೆ ಅವತ್ತು ಆರನೇ ತಾರೀಕಿಗೆ ಸಂಜೆ ಕಲಾ ಕುಂಭ ಕುಲಾಯಿ ಕುಡ್ಲ ಅವರಿಂದ ಪರಮಾತ್ಮ ಪಂಜುರ್ಲಿ ಎನ್ನುವಂತಹ ನಾಟಕ ಕಾರ್ಯಕ್ರಮ ನೆರವೇರ್ಲಿಕ್ಕಿದೆ ತುಳು ನಾಟಕ ಕಾರ್ಯಕ್ರಮ ನೆರವೇರ್ಲಿಕ್ಕಿರ್ತಕ್ಕಂಥದ್ದು ಅದರ ಜೊತೆಗೆ ಎಂಟನೇ ತಾರೀಕಿಗೆ ಪಾವಂಜೆ ಮೇಳದವರಿಂದ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಸಹ ಈ ಸಂದರ್ಭದಲ್ಲಿ ನಡೆಯಲಿಕ್ಕಿದೆ ಈ ಎರಡು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ನೆರವೇರಿಸಲಿಕ್ಕಿರ್ತಕ್ಕಂಥದ್ದು ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು ಕೇಳಿದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಅನ್ನದಾನ ಸಂತರ್ಪಣೆಯನ್ನು ನೆರವೇರಿಸಿರ್ತಕ್ಕಂಥವರು ಸುಮಾರು ಒಂದು ಲಕ್ಷಕ್ಕಿಂತಲೂ ಹೆಚ್ಚಿನ ಮೊತ್ತದ ಅನ್ನದಾನ ಸೇವಾಕರ್ತರು ಮೂವತ್ತು ಜನ ಅನ್ನದಾನ ಸೇವಾಕರ್ತ ಒಂದು ಲಕ್ಷಕ್ಕಿಂತಲೂ ಹೆಚ್ಚಿದ್ದು ಹತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಅನ್ನದಾನ ಸೇವಾ ಕರ್ತರು ಒಟ್ಟಿಗೆ ಇನ್ನೂರು ಜನ ಅನ್ನದಾನ ಸೇವಾಕರ್ತರು ಈಗಾಗಲೇ ಹತ್ತು ಸಾವಿರಕ್ಕಿಂತ ಮೇಲೆ ಇರುವವರು ಮೂವತ್ತು ಜನ ಮತ್ತೆ ಹತ್ತು ಸಾವಿರದ ರೀತಿಯಲ್ಲಿ ಅನ್ನದಾನದ ಸೇವಾ ಕರ್ತರು ಸುಮಾರು ಇನ್ನೂರು ಜನ ಇನ್ನೂರ ಹತ್ತು ಜನ ಇಲ್ಲಿ ವಿಶೇಷವಾಗಿ ನಾನು ಉಲ್ಲೇಖ ಮಾಡಬೇಕಾದ್ದು ಏನು ಅಂತ ಕೇಳಿದ್ರೆ ಒಂದು ಭಜನಾ ಮಂದಿರದ ಈ ರೀತಿಯ ಕಾರ್ಯಕ್ರಮದಲ್ಲಿ ಅನ್ನದಾನ ಸೇವಾ ಕರ್ತರನ್ನು ಗುರುತಿಸಿ ಅನ್ನದಾನ ಸೇವೆಯನ್ನು ಮಾಡತಕ್ಕಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆಯದಿದ್ರೆ ಅದು ಶ್ರೀ ಕುಪ್ಪೆಟ್ಟಿ ಈ ಗಣೇಶ ಭಜನಾ ಮಂದಿರದಲ್ಲಿ ಸಹ ನಾನು ವಿಶೇಷವಾಗಿ ಉಲ್ಲೇಖ ಮಾಡ್ತೇನೆ ಯಾಕಂತ ಹೇಳಿದ್ರೆ ದೇವಸ್ಥಾನದ ಬ್ರಹ್ಮಕಲಶೋತ್ಸವದಲ್ಲಿ ನಡೆಯುವಂಥದ್ದು ನಡೆಯುವಂತದ್ದು ನಾವು ನೋಡಿದ್ದೇವೆ ಆದ್ರೆ ಇದನ್ನು ಭಜನಾ ಮಂದಿರದಲ್ಲೂ ಅನುಷ್ಠಾನ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಈಗಾಗಲೇ ಪೂರ್ವ ತಯಾರಿ ದೃಷ್ಟಿಯಿಂದ ಸಭಾಭವನ ರೆಡಿಯಾಗಿದೆ ಗೋಪುರ ರೆಡಿಯಾಗಿದೆ ಇದಕ್ಕೆ ಬೇಕಾಗಿರ್ತಕ್ಕಂಥ ನಗರ ಅಲಂಕಾರದ ಕಾರ್ಯ ಈಗಾಗಲೇ ನಡೀತಾ ಇದೆ ಸಭಾಭವನ ಆ ಒಂದು ವೈಯಕ್ತಿಕ ವ್ಯಕ್ತಿಯ ಜಾಗದಲ್ಲಿ ಈಗಾಗಲೇ ಸಭಾಭವನ ನಿರ್ಮಾಣದ ದೃಷ್ಟಿಯಿಂದಲೂ ಕಾರ್ಯಗಳು ಪ್ರಾರಂಭ ಇದೆ ಯಜ್ಞ ಯಜ್ಞ ಶಾಲೆಗಳು ಸಹ ಈಗಾಗಲೇ ಪ್ರಾರಂಭ ಆಗ್ತಾ ಇದೆ ಈ ಎಲ್ಲಾ ಆ ದೃಷ್ಟಿಯನ್ನಿಟ್ಟುಕೊಂಡು ಇಲ್ಲಿಯ ಸಮಿತಿಯವರು ವಿಶೇಷವಾಗಿ ಈ ಒಂದು ಕಾರ್ಯವನ್ನು ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಇದರಲ್ಲಿ ವಿಶೇಷವಾಗಿ ಸಮಿತಿಯ ಅಧ್ಯಕ್ಷರು ಬಾಳಪೂರ್ಣ ಅವರ ಸಲಹೆ ಸೂಚನೆಯ ಮೇರೆಗೆ ಶಶಿಧರ್ ಶೆಟ್ಟಿ ಅವರ ಸಲಹೆ ಸೂಚನೆಯ ಮೇರೆಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಅತುಲ್ ರವರ ಮಾರ್ಗದರ್ಶನ ನಿರಂತರವಾಗಿರ್ತಕ್ಕಂಥದ್ದು ಇದೇ ಊರಿನ ಕಾರ್ಯಾಧ್ಯಕ್ಷರು ಕಿರಣ್ ಚಂದ್ರರು ಸಹ ನಿರಂತರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಅದರ ಜೊತೆಗೆ ವಿಶೇಷವಾಗಿ ನಾನು ಉಲ್ಲೇಖ ಮಾಡಬೇಕಾದ್ದು ಅನೇಕ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವದಲ್ಲಿ ಅಧ್ಯಕ್ಷರಾಗಿ ಕೊರೆಂಜಾ ಪರಮ ಮಾಲಿಂಗೇಶ್ವರ ದೇವಸ್ಥಾನದ ಮುಕ್ತೇಶ್ವರ ಪಂಚಲಿಂಗೇಶ್ವರ ದೇವಸ್ಥಾನದ ಆಗಿರ್ತಕ್ಕಂಥ ಯೋಗೀಶಣ್ಣ ಅವತ್ತಿನ ಇವತ್ತಿನವರೆಗೆ ನಿರಂತರವಾಗಿ ಈ ಒಂದು ಸೇವಾ ಕಾರ್ಯದಲ್ಲಿ ಅವರನ್ನು ತೊಡಗಿಸಿಕೊಂಡಿರ್ತಕ್ಕಂಥವ್ರು ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ ಮತ್ತೆಲ್ಲರೂ ನಾವೆಲ್ಲರೂ ನಿರಂತರವಾಗಿ ಕೆಲಸ ಕಾರ್ಯದಲ್ಲಿ ತೊಡಗಿಸಿರುವವರು ಇಲ್ಲಿ ಕುಳಿ ಕುಳಿತಿರ್ತಕ್ಕಂಥ ಎಲ್ಲರೂ ಪ್ರಧಾನ ಅರ್ಚಕರಿದ್ದಾರೆ ಮಹಿಳಾ ಸಮಿತಿಯವರಿದ್ದಾರೆ ಅದೇ ರೀತಿ ನಮ್ಮ ಗಣೇಶ ಭಜನಾ ಮಂದಿರದ ಅಧ್ಯಕ್ಷರಿದ್ದಾರೆ ಅದೇ ರೀತಿ ನಮ್ಮ ಪ್ರವೀಣ್ರ ಇರ್ಬೋದು ರೋಹಿತ್ ಅಣ್ಣ ಇರ್ಬೋದು ಇವರೆಲ್ಲರೂ ಈ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಳ್ಳತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅದರಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡಬೇಕಾದ್ದು ಪ್ರಭಾಕರ್ ಗೌಡ ಪಸಂದೋಡಿ ಅವರನ್ನು ಅನ್ನದಾನದ ಸೇವಾ ಕಾರ್ಯದ ಮತ್ತು ಆರ್ಥಿಕ ಸಮಿತಿಯ ಜವಾಬ್ದಾರಿ ಕೊಟ್ಟಾಗ ಅಹ್ ನಾನೊಬ್ಬ ಭಕ್ತ ಎನ್ನುವಂತ ನೆಲೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ತನ್ನ ವೈಯಕ್ತಿಕ ಕಾರ್ಯಗಳನ್ನು ಬದಿಗೊತ್ತಿ ಅನ್ನದಾನದ ಸೇವಾ ಕಾರ್ಯ ಮತ್ತು ಪೂರ್ಣ ಇದರಲ್ಲಿ ಸಹ ತೊಡಗಿಸಿಕೊಳ್ಳುವಂತ ಕೆಲಸ ಕಾರ್ಯಗಳನ್ನು ಸಹ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಸಿಎ ಬ್ಯಾಂಕಿನ ಬ್ಯಾಂಕ್ ನ ಇಬ್ಬರು ಅಧ್ಯಕ್ಷರು ಸಹ ಅವತ್ತು ನಮಗೆ ಸಹಕಾರ ಕೊಟ್ಟಿದ್ದಾರೆ ಇವತ್ತು ಪತ್ರಿಕೆಗೋಷ್ಠಿಯಲ್ಲಿದ್ದಾರೆ ಎಲ್ಲ ವ್ಯವಸ್ಥೆಯ ದೃಷ್ಟಿಯಿಂದ ಅಹ್ ಕರಾಯ ಕೃಷಿ ಪತ್ತಿನ ಕಲ್ಲೇರಿಸಿ ಕೃಷಿ ತಣ್ಣೀರು ಬಂದ ಕ್ಷಿಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಜಯನಂದಣ್ಣ ಅದೇ ರೀತಿ ಕಳಿಯ ಕೃಷಿಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದ ವಸಂತಣ್ಣ ಸಹ ಪೂರ್ಣ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸಹ ಈ ವ್ಯವಸ್ಥೆಯಲ್ಲಿ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕೇನು ಅಂತ ಕೇಳಿದ್ರೆ ಈ ಭಜನಾ ಮಂದಿರಕ್ಕೆ ಸ್ವಂತ ಆರ್ ಟಿ ಸಿ ಇಲ್ಲದಂತಹ ಭಜನಾ ಮಂದಿರ ಸ್ವಂತ ಆರ್ಟಿ ಸಿ ಇಲ್ಲದಂತ ಭಜನಾ ಮಂದಿರ ಈ ಭಜನಾ ಮಂದಿರದ ಯಾವುದೇ ರೀತಿಯಾಗಿರ್ತಕ್ಕಂಥ ಸರ್ಕಾರದ ಅನುದಾನಗಳನ್ನು ಈ ಭಜನಾ ಮಂದಿರಕ್ಕೆ ಕೊಡಬೇಕಾದ್ರೆ ತುಂಬಾ ಕಾನೂನಿನ ತೊಡಕುಗಳು ಇದೆ ಎನ್ನುವ ಕಾರಣಕ್ಕೋಸ್ಕರ ನಾವು ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ವಿ ಸಮಿತಿಯವರು ಜೀರ್ಣೋದ್ಧಾರ ಸಮಿತಿಯವರು ಭಜನಾ ಮಂದಿರದ ಆ ಸಂದರ್ಭದಲ್ಲಿ ದೇವರ ಇಚ್ಛೆ ಏನೋ ಎದುರು ಎರಡು ಆ ಜನ ಅವರ ಮನೆಯ ಸ್ಥಳವನ್ನು ಮಾರಾಟ ಮಾಡುವಂತ ಸುದ್ದಿ ಬಂತು ಆ ತಕ್ಷಣಕ್ಕೆ ಅದನ್ನು ಖರೀದಿ ಮಾಡಿ ಅಂತ ಹೇಳುವಂತ ಸೂಚನೆಯನ್ನು ನಾನು ಹೇಳಿದೆ ನೀವು ಖರೀದಿ ಮಾಡಿ ಮತ್ತೆ ನೋಡುವ ಗಣಪತಿ ಇದ್ದಾರೆ ಅಂತ ಹೇಳಿ ಅಷ್ಟು ಆ ಸಂದರ್ಭದಲ್ಲಿ ನಮಗೆ ಗಣಪತಿ ಕಳಿಸಿರುವುದು ಯಾರನ್ನು ಕೇಳಿದ್ರೆ ನಮ್ಮ ತಣ್ಣೀರ್ ಬಂದ ಸಿ ಎ ಬ್ಯಾಂಕಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ಅನಾ ಅವತ್ತು ಅವರು ಒಂದು ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಕೊಟ್ಟು ಇಪ್ಪತ್ತು ಲಕ್ಷದ ರೂಪಾಯಿ ಮೂಲಕ ಆ ಎರಡು ಜಾಗವನ್ನು ನಾವು ಖರೀದಿ ಮಾಡಿದ್ದೇವೆ ಅವರಿಗೆ ವಾಪಸ್ ನಾವು ಅದನ್ನು ಸರ್ಕಾರದಿಂದ ಬಂದ ನಂತರ ಅವರಿಗೆ ವಾಪಸ್ ಮಾಡ್ತೇವೆ ಅಲ್ಲಿವರೆಗೆ ನಾನು ನನ್ನ ಪೂರ್ಣ ಸಹಕಾರ ಕೊಡ್ತೇವೆ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ ದಶ ಅವರಿಗೂ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿರ್ತಕ್ಕ ಕೃತಜ್ಞತೆ ಸಲ್ಲಿಸಿದೆ ಯಾಕಂತ ಹೇಳಿದ್ರೆ ಸಾಮಾಜಿಕ ಕಾರ್ಯ ಧಾರ್ಮಿಕ ಕಾರ್ಯದಲ್ಲಿ ಮತ್ತೆ ವಾಪಸ್ ಬರ್ತದೆ ಅನ್ನುವಂಥದ್ದು ಇಲ್ಲ ಆ ಬರ್ತದೆ ಅನ್ನುವಂಥದ್ದನ್ನು ನಿರೀಕ್ಷೆ ಮಾಡದೆ ಕೊಟ್ಟಿರುವುದು ನಮಗೆ ಹೆಮ್ಮೆ ಇರ್ತಕ್ಕಂಥದ್ದು ಅದರಿಂದಾಗಿ ನಮ್ಮ ಕರ್ತವ್ಯ ಇದೆ ಅದನ್ನು ಮತ್ತೆ ಇವತ್ತು ನಾನು ಅದನ್ನು ನಮ್ಮ ವಿಶೇಷ ಸಹ ಸಹ ಅನುದಾನ ಏನು ಬಂದಿದೆ ಅದರಲ್ಲಿ ಈಗಾಗಲೇ ಭಜನಾ ಮಂದಿರಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಸರ್ಕಾರದಿಂದ ಇಡ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೇನೆ ಅದರ ಜೊತೆಗೆ ಇವತ್ತು ಈ ಎಲ್ಲ ಕಾರ್ಯದಲ್ಲಿ ನಾನೊಬ್ಬ ಭಕ್ತನಾಗಿ ಸೇವಕನಾಗಿ ಇದರಲ್ಲಿ ಪೂರ್ಣವಾಗಿ ತೊಡಗಿಸಿಕೊಳ್ಳುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂತದ್ದು ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಬೆಳ್ತಂಗಡಿ ತಾಲೂಕಿನ ಎಲ್ಲ ಬಂಧುಗಳ ಹತ್ರ ವಿನಂತಿ ಮಾಡ್ತೇನೆ ನಮ್ಮ ತಾಲೂಕಿಗೆ ಹೆಮ್ಮೆ ಪಡುವಂತ ಒಂದು ಕಾರ್ಯಕ್ರಮ ನಾಡ್ದು ಏಳನೇ ತಾರೀಕಿಗೆ ನಡೆಯುವಂತ ವಿಶೇಷವಾಗಿ ಮಹಾರಾಜರು ಬರುವಂತ ಕಾರ್ಯಕ್ರಮ ಆ ಮಹಾರಾಜರು ಬರುವಂತ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಂಬತ್ತೊಂದು ಗ್ರಾಮದಿಂದಲೂ ಎಲ್ಲ ಭಕ್ತರು ಇದರಲ್ಲಿ ಭಾಗವಹಿಸ್ಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ ನಾನು ಯಾಕಂತ ಹೇಳಿದ್ರೆ ಮಹಾರಾಜರು ಬೆಳ್ತಂಗಡಿ ತಾಲೂಕಿನಲ್ಲಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮೊದಲ ಬಾರಿಗೆ ಭಾಗವಹಿಸತಕ್ಕಂತ ಕಾರ್ಯಕ್ರಮ ಕುಪ್ಪೇಟಿಯ ಭಜನಾ ಮಂದಿರದ ಕಾರ್ಯಕ್ರಮ ಅದರಿಂದಾಗಿ ತಾಲೂಕಿನ ಎಂಬತ್ತೊಂದು ಗ್ರಾಮದ ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ವಿಶೇಷವಾಗಿ ನಮಗೆ ಪೂರ್ಣ ಸಹಕಾರವನ್ನು ಕೊಡುವಂತ ಕೆಲಸ ಮಾಡುವಂತವರು ನಮ್ಮ ಪೂಜ್ಯ ಕಾವಂದರ ಆಶೀರ್ವಾದದಲ್ಲಿ ಎಸ್ ಕೆ ಡಿಆರ್ ಡಿ ಬಿ ಅವರು ಯೋಜನೆಯವರು ಇವತ್ತು ಯೋಜನೆಯ ಯೋಜನೆಯ ನಿರ್ದೇಶಕರು ಇದ್ದಾರೆ ಇಲ್ಲಿ ನಮ್ಮೊಟ್ಟಿಗೆ ಅವರು ಅವತ್ತು ಸಹ ನಮಗೆ ಎಲ್ಲ ವ್ಯವಸ್ಥೆಯ ದೃಷ್ಟಿಯಿಂದ ಪೂಜ್ಯ ಕಾವಂದರ ಆಶೀರ್ವಾದವನ್ನು ಅವತ್ತು ಪಡೆದ ನಂತರ ಎಲ್ಲ ಕಾರ್ಯಕ್ರಮದಲ್ಲಿ ನಮಗೆ ಯೋಜನೆಯವರು ಸಹಕಾರವನ್ನು ಕೊಡ್ತಾ ಇದ್ದಾರೆ ಒಕ್ಕೂಟದವರು ಇದಕ್ಕೆ ಸಹಕಾರವನ್ನು ಕೊಡುವಂತ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ಅದಕ್ಕೋಸ್ಕರ ನಾನು ಅವರಿಗೆ ಕೊನೆಯದಾಗಿ ಇಟ್ಟುಕೊಂಡದ್ದು ಆ ಪೂಜ್ಯ ಕಾವಂದರ ಆಶೀರ್ವಾದ ಯೋಜನೆಯ ಆಶೀರ್ವಾದದ ಮೂಲಕವೂ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಿಕ್ಕಿದೆ ಸುಮಾರು ಎಂಬತ್ತು ಭಜನಾ ತಂಡಗಳು ಈಗಾಗಲೇ ಭಜನಾ ಪರಿಷತ್ತಿನ ಅಧ್ಯಕ್ಷರು ಸಹ ಮೊನ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಂಬತ್ತು ಭಜನಾ ತಂಡದವರು ಕುಣಿತ ಭಜನೆಯಲ್ಲಿ ನಮ್ಮ ಆ ಹೊತ್ತಿನ ರಾಜ ಮಹಾರಾಜರನ್ನು ಕರ್ಕೊಂಡು ಬರತಕ್ಕಂಥ ಆ ಶೋ ವಿಶಿಷ್ಟವಾಗಿರ್ತಕ್ಕಂಥ ಶೋಭಾಯಾತ್ರೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಅದರ ಜೊತೆಗೆ ಆ ಶೋಭಾಯಾತ್ರೆಯ ಮೆರಗನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ಅನೇಕ ಜನ ವ್ಯಕ್ತಿಗಳು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಲಾ ತಂಡಗಳನ್ನು ಆ ಶೋಭಾಯಾತ್ರೆಯಲ್ಲಿ ನಮ್ಮ ಸಹಕಾರದಿಂದ ಕೊಡ್ತೇವೆ ಎನ್ನುವಂಥದ್ದನ್ನು ಹೇಳಿ ಅನೇಕ ಶೋಭಾಯಾತ್ರೆಯಲ್ಲಿ ಕಲಾ ತಂಡಗಳು ಸಹ ಇದರಲ್ಲಿ ಭಾಗವಹಿಸ್ಲಿಕ್ಕಿದೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ನಾಡ್ದಿನ ಆರನೇ ತಾರೀಕಿನ ಕಾರ್ಯಕ್ರಮ ಏಳನೇ ತಾರೀಕಿನ ಕಾರ್ಯಕ್ರಮ ಎಂಟನೇ ತಾರೀಕಿನ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಸಮಸ್ತ ಬಂಧುಗಳು ಜಿಲ್ಲೆಯ ಸಮಸ್ತ ಬಂಧುಗಳು ಇದರಲ್ಲಿ ಭಾಗವಹಿಸಬೇಕೆನ್ನುವಂತ ಕಾರ್ಯಕ್ರಮವನ್ನು ಭಾಗವಹಿಸಬೇಕೆನ್ನುವಂತಹ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ವಿಶ್ವ ಹಿಂದೂ ಪರಿಷತ್ತಿನಿಂದ ಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನವೀನ್ ನೆರಿ ಅವರು ಅವತ್ತಿನಿಂದ ಇವತ್ತಿನವರೆಗೆ ಕೊಟ್ಕೊಂಡು ಬಂದಿದ್ದಾರೆ ಅವರು ಸಹ ಈ ವಿಷಯ ಪರಿಷತ್ತು ಸಹ ಇದರಲ್ಲಿ ಪೂರ್ಣವಾಗಿರ್ತಕ್ಕಂಥ ಕಾರ್ಯವನ್ನು ಇದರಲ್ಲಿ ಮತ್ತು ಮತ್ತು ಎಂಟನೇ ದಿನಕ್ಕೆ ದಿನ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಮೂರು ಹೊತ್ತು ಸಹ ಅನ್ನದಾನ ಕಾರ್ಯ ನಡೀಲಿಕ್ಕಿದೆ ಆರನೇ ತಾರೀಕಿಗೆ ಸಂಜೆಗೆ ಅನ್ನದಾನದ ವ್ಯವಸ್ಥೆ ಸಹ ಅವತ್ತು ಅನ್ನ ಸಂಪ ಸಂತರ್ಪಣೆ ಕೆಲ ವ್ಯವಸ್ಥೆ ಸಹ ನಡೀಲಿಕ್ಕಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ವಿಶೇಷವಾಗಿ ನಾನು ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಧನ್ಯವಾದ ಸಮರ್ಪಿಸ್ತೇನೆ ಮತ್ತು ನಿಮ್ಮ ಸಹಕಾರವನ್ನು ಯಾಚಿಸ್ತೇನೆ ಮೊನ್ನೆಯೂ ಸಹ ನೀವು ಈ ಕಾರ್ಯ ಮಾಡುವ ಮಾಡುವ ಪ್ರಾರಂಭದಿಂದಲೂ ನೀವು ಈ ಭಜನಾ ಮಂದಿರದ ಜೊತೆ ಪೂರ್ಣವಾಗಿ ತೊಡಗಿಸಿಕೊಂಡಿದ್ದೀರಿ ಇವತ್ತು ಸಹ ತುರ್ತಾಗಿ ಕರೆದಿರ್ತಕ್ಕಂಥ ಪತ್ರಿಕೋಷ್ಠಿಯಲ್ಲಿ ನೀವು ಬಂದು ಭಾಗವಹಿಸಿದ್ದೀರಿ ನಾಡಿನ ಮೂರು ದಿನದ ಕಾರ್ಯಕ್ರಮದಲ್ಲೂ ನೀವು ಪೂರ್ಣ ಸಹಕಾರವನ್ನು ಕೊಟ್ಟು ಈ ಒಂದು ಭಜನಾ ಮಂದಿರದ ಕೀರ್ತಿ ಇಡೀ ಜಿಲ್ಲೆ ಮಾತ್ರ ಅಲ್ಲ ರಾಜ್ಯ ಅಲ್ಲ ವಿದೇಶದವರೆಗೂ ತಲುಪುವ ರೀತಿಯಲ್ಲಿ ನಿಮ್ಮ ಸಹಕಾರ ಇರಬೇಕು ಆ ಸಹಕಾರಕ್ಕೆ ನಾವು ಯಾವತ್ತು ಆ ನಿಮ್ಮೊಟ್ಟಿಗೆ ಇರ್ತೇವೆ ಮತ್ತು ಆ ಭಜನಾ ಮಂದಿರದ ಪ್ರಧಾನ ದೇವರಾಗಿರ್ತಕ್ಕಂಥ ಮಹಾಗಣಪತಿ ನಿಮಗೆ ಪೂರ್ಣವಾಗಿರ್ತಕ್ಕಂತ ನಿಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಮಾಡ್ಲಿ ಅನ್ನುವಂತ ಪ್ರಾರ್ಥನೆಯನ್ನು ಸಹ ಮಾಡ್ತಾ ಮತ್ತೊಮ್ಮೆ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಆ ಧನ್ಯವಾದ ಮತ್ತು ನಮ್ಮ ಎಲ್ಲ ಈ ಕಾರ್ಯಕ್ರಮದಲ್ಲಿ ಸಹಕಾರವನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳಿ ಆರನೇ ತಾರೀಕಿನ ಶೋಭಾಯಾತ್ರೆಯಲ್ಲಿ ಕನಿಷ್ಠ ಕನಿಷ್ಠ ಆರನೇ ತಾರೀಕು ಹೊರಕಾಣಿಕೆಯ ದಿನ ಒಂದು ಐದು ಸಾವಿರ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಏಳನೇ ತಾರೀಕಿನ ಐದನೇ ತಾರೀಕಿನ ಆ ಹೊರೆ ಕಾಣಿಕೆ ಸಂದರ್ಭದಲ್ಲಿ ಒಂದು ಸಾರಿ ಆರನೇ ತಾರೀಕಿನ ಹೊರಕಾಣಿಕೆ ಸಂದರ್ಭದಲ್ಲಿ ಒಂದು ಐದು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆ ಜನ ಭಾಗವಹಿಸ್ತಾರೆ ಏಳನೇ ತಾರೀಕು ಶೋಭಾಯಾತ್ರೆಯಲ್ಲಿ ನಮ್ಮ ನಿರೀಕ್ಷೆ ಇರೋದು ಕನಿಷ್ಠ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ಈ ಶೋಭಾಯಾತ್ರೆಯಲ್ಲಿ ಅವತ್ತಿನ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತಾರೆ ಎನ್ನುವಂತ ನಿರೀಕ್ಷೆ ಇದೆ ಅದರ ಜೊತೆಗೆ ಎಂಟನೇ ತಾರೀಕಿನ ಕಾರ್ಯಕ್ರಮದ ಹೊತ್ತು ಸಹ ಐದು ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ನಿರೀಕ್ಷೆ ಇದೆ ಇದರಲ್ಲಿ ವಿಶೇಷವಾಗಿ ಬೆಳಿಗ್ಗೆ ಧಾರ್ಮಿಕ ಕಾರ್ಯಕ್ರಮ ಎರಡು ದಿನ ಇರುವುದರಿಂದ ತರ್ವಶೇಷ ಗಣ್ಯಾಗ ಮತ್ತು ಮಹಾನ್ ಚಂಡಿಕೆಯಾಗಿ ಇರುವುದರಿಂದ ಅವತ್ತು ಮಧ್ಯಾಹ್ನದ ಅಷ್ಟೊತ್ತಿಗೆ ಒಂದು ಐದೈದು ಸಾವಿರ ಜ ಜನ ಎರಡು ದಿನದಲ್ಲೂ ಇರಬಹುದು ಎನ್ನುವಂತಹ ನಿರೀಕ್ಷೆ ನಮ್ಮ ಕಲ್ಲೇರಿ ಕಲ್ಲೇರಿಯಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ ಕಲ್ಲೇರಿಯಿಂದ ಏಳನೇ ತಾರೀಕಿಗೆ ಸಂಜೆ ಆರು ಗಂಟೆಗೆ ಕಲ್ಲೇರಿಯಿಂದ ಪ್ರಾರಂಭ ಆಗಿ ಇಲ್ಲಿ ಭಜನಾ ಮಂದಿರದಲ್ಲಿ ಮಹಾರಾಜರು ಬರ್ತಾರೆ ಆಮೇಲೆ ಸಭಾ ಕಾರ್ಯಕ್ರಮಕ್ಕೆ ಅವರು ಭಾಗವಹಿಸ್ತಾರೆ ನಗರ ಅಲಂಕಾರವು ಸಹ ಅಲೇಜಿ ಮಾಲಿಂಗೇಶ್ವರ ದೇವಸ್ಥಾನದಿಂದ ಕಲ್ಲೇರಿವರೆಗೆ ಈಗಾಗಲೇ ನಗರ ಅಲಂಕಾರದ ಕಾರ್ಯ ಇಲ್ಲಿ ಎಲ್ಲ ತರುಣರ ತಂಡ ಮಾಡ್ತಾ ಇದೆ ಬಂದಿರುವಂತ ಎಲ್ಲ ದೃಶ್ಯ ಮಾಧ್ಯಮ ಪತ್ರಿಕಾ ಮಾಧ್ಯಮ ಎಲ್ಲ ಬಂಧುಗಳಿಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದ ಸಳಸಾ ಇನ್ನು ಉರ್ವಾಲ್ ಗ್ರಾಮ ಮೂಜಿ ದೇವಿಯರು ದುಮ್ ರಟ್ಟಿ ಇತ್ತೆ ಯೋಗೀಶ್ ಅಣ್ಣನ ಸಹ ಕಾರ್ಡ್ ಮೂಜಿ ದೇವರಲ್ಲಾ ಮಹಾಲಿಂಗೇಶ್ವರ ದೇವಿಯ ಅಂಚನೆ ಹೆಂಗಲ್ನಾ ಪರಿವಾರ ಪಂಚಲಿಂಗೇಶ್ವರ ದೇವಿಯ ಅಂಚನೆ ವನಶಾಸ್ತ್ರ ವೀರಭದ್ರ ಸ್ವಾಮಿ ದೇವಿಯ ಅಂಚನೆ ಮಾತ ಸರಸಾನ್ನಿಧ್ಯದ ಪರಿವಾರ ದೈವ ದೇವರ ಅಡ್ಡಪುರಂದು ಹೆಂಗಲ್ನಾತ ಮುಲ್ತ ಈಗ ಒಂದು ಗಣೇಶ ಭಜನಾ ಮಂದಿರ ಲೆಕ್ಕ ಅವು ಪಣ್ಣಕ ಭಜನಾ ಮಂದಿರ ಊರ್ದ ದೇವಸ್ಥಾನ ಗಣೇಶ ಗಣೇಶ ಗಣಪತಿ ದೇವಿಯನ್ನ தேவஸ்தானம் பண்ணால தப்பாவாங்க அஞ்சாது சுருவுக்காது எங்களை மாத்த ஊர்தகு பங்கமத்தி பூந்து சுருவுக்காது கெசர்கல் பாட்டாங்க கொஞ்சம் உள்ளே என் பண்ணு ஆசீர்வாதம் பண்ணுறது அது எங்களை பெருந்தத சாஷ கரிசி அருங்க என்ன உடல்ந்து அபிநந்தன் பண்ணணும் அது இனிமுட்டா கைப்பாடு ஒரே கலசல்ல அபூர்ணாக்கு பூர்ணாக்கு அது எந்த மனசு சூரிய இனிமுட்டா ಇಲ್ಲಿ ಮುಟ್ಟ ಅಂಡ್ ಉದ್ಘಾಟನೆ ಮಾಡ್ತದ ಕಾರ್ಯಕ್ರಮ ಮಾಡ್ತದ ಯಶಸ್ಸು ಮಾಡ್ಲಾ ಗಣೇಶ ಭಜನಾ ಮಂದಿರ ಉರುವಾಲ ಗ್ರಾಮದ ಮಾತ್ರ ಗ್ರಾಮಸ್ಥರು ಅಂತ ಸಮಸ್ತ ಹಿಂದೂ ಬಾಂಧವರು ಹಿಡಿದು ಆರೋಗ್ಯ ಹೊಡೆಲ್ತಾ ಸೋಲೈತ ಸೋಲ್ಮೇಲ್ ಧನ್ಯವಾದ ಅಂಚೆ ಹಿರಿಯ ವ್ಯಕ್ತಿ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಮಾತ ಕೆಲಸ ರೀತಿ ಇಲ್ಲ ಒಂದು ಸಮಾಜ ಹಿರಿಯಣ್ಣಲ್ಲ ಕೆಲಸ ಮಾಡ್ ಹೆಂಗ್ಳ ಶಶಿ ಶಶಿರ ಶೆಟ್ಟಿ ಬರೋಣ ಶಶಿಅಣ್ಣೆ ಶಶಿಹಣ್ಣ

ಕೆಲಸ ಅಧ್ಯಕ್ಷರಾದ ನಂಚಿನ ವಸಂತಣ್ಣೆ ಅಂಚನೆ ಹೆಂಗಲ ಪೆರ್ಮದ ಬಿಜೆಪಿದ ಒಂದು ಎಷ್ಟೇ ಸಕ್ರಿಯ ಕಾರ್ಯಕರ್ತೆ ನಾಯಕ ಎಲ್ಲ ದೇನಂದ ಕಲ್ಲಾಪು ಕಣ್ಣೀಲ್ ಬಂದ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಅಂಚನೆ ಹೆಂಗಲ್ನ ಮಾತಾ ರುದ್ರಗಿರಿ ದೇವಸ್ಥಾನ ಇಪ್ಪು ಅಂಚನೇ ಹೆಂಗಲ್ನ ಸ್ವರ್ಗಸ್ಥಾಯಿ ನಂಚಿನ ಕೇಶವ ಜೋಗಿತ್ತರಂಜಿ ಆಶೀರ್ವಾದ ಬಣ್ಣಿ ಪ್ರಭಾಕರಣ್ ಟಿ ಮಂತ್ರಿ ನಂಚಿನ ಹರಿಶಣ್ಣನೊಟ್ಟಿ ಮಂತ್ರಿ ನಂಜನಜಿ ಮಹಮ್ಮಾಯಿ ಅಂತ ಅಷ್ಟು ಅಳಕ್ಯದ రుద్రగిరికి మహమ్మైమ్మంత్రహ్మగ్ ఆ బ్రహ్మగల భజనా మంది అధ్యక్ష హరీష్ హణ్ణి అంతే ఇలా రోహిత్ హి అధ్యక్ష ప్రవీణ్ హిరీ ఇతీ అన్నేరు పండ తప్పకర్త కార్యకర్త అది వైద్య కలస ప్రతి ఒంట్ల హేరు అన్న సమా ప్రాంగ மா பூஜ்ய காந்திர் அவ்வளவு வந்து அஞ்சது ருமஸ்தள பூஜ் காவந்தர் சுபாஷிர்வாதங்க விசேஷவாத ಹುಬ್ಬೇ ಒಂಜಿ ಧಾರ್ಮಿಕ ಕೆಲಸ ಇರ್ಪಾಡು ಹುಬ್ಬೇ ಒಂಜಿ ಶ್ರದ್ಧೆ ಸನಾತನ ಸಂಸ್ಕೃತಿ ಕೆಲಸ ಒಂಜಿ ಆಶೀರ್ವಾದ ಮಾಡ್ತದ ಪ್ರತಿಯೊಂದು ವಿಚಾರಗಳ ಇಂಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಗ್ನ ಆಶೀರ್ವಾದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಭಕ್ತಿನ ಮಾತಿದೆ ಅಂಚನೆ ಮಾನಿಲದ ಒಂದು ಧಾರ್ಮಿಕ ಒಂದು ಭಜನೆದ ಇಪ್ಪು ಹುಬ್ಬೇ ಒಂದು ವಿಚಾರ ಇರ್ಪಾಡು ವಿಶೇಷವಾದ ಆಶೀರ್ವಾದ ಬರ್ತದ ஜாமி மோகன் தாச பரமஹம் மாரதர்ஷன விசேஷ கொடுக கொடுக்க வந்து அஞ்சலி விசேஷதாக பண்டிஷ் அஹ் அயோதேடு மாத்து விஷ்வின் பரிஷத் ராஷ்ட்யேவக அயோதேடு ரமன பட்டாபிஷேக அது அல்ப இலக்டிக்கல் கேலம் ஹரிஷண்ண நம்ம மோகன் மிஜார எிகல்ரீகலே மாத்திரலாத்தி பத்திரிகை மாத்திர மஞ்ச நாலு முட்டும் மாத்திரல தப்பா மாத்திரலாங்க விசேஷ மெருவியிருக்க மைசூர் மஹாராஜர் சும ஃாலோப் மைசூர் மஹாராஜர் உத்கி வியக்கத்தை விஜேபி தஞ்சை கனசன் கண்ணின் புடன மாத நம்ம எல்ல பிராய் மல்லா பிராய் மாதமே மாத்த பத்திரிகை தான் என்ன சந்தை தம்பி யசஸ்விட அஞ்சனா தான் பத்தியர்ல தாசப்பணவீ ஜி

ಪಕ್ಕ ಸಮಯ ಛಾಯಾ ಮಾತ್ರೆ ಏರಿಕೆ ಸಿಲ್ಲ ಇನ್ನ ಕಜಿಲಿಲ್ಲ ಚಿಕ್ಕಪ್ಪ ನಮಗೆಲ್ಲ ಮಾತೇ ಇಲ್ಲ ಸೊನ್ನ ಸನ್ನದ್ದು ಬತ್ತಿನಂಚಿನ ಮಾತ್ರೆ ಎಂಡೆ ನಮ್ಮ ಕಾರ್ಯಕ್ರಮ ಮಾತ್ರಿಲ್ಲ ಕೈ ಜೋಡದಲ್ಲಿ ಸೋಲ್ ಸೋಲ್ಮೇಣ ಧನ್ಯವಾದ